Adani ಲಂಚ ಹಗರಣದಲ್ಲಿ ರಾಜ್ಯ ಮಟ್ಟದ ರಾಜಕಾರಣಿಗಳು ಮತ್ತೆ ಅಧಿಕಾರಿಗಳ ಪಾತ್ರದ ಬಗ್ಗೆ ಸಾರ್ವಜನಿಕ ಚರ್ಚೆ ಕೇಂದ್ರೀಕೃತವಾಗಿರುವಾಗ ಈ ಹಗರಣದಲ್ಲಿ ಕೇಂದ್ರದ ನರೇಂದ್ರ Modi ನೇತೃತ್ವದ ಸರ್ಕಾರದ ಪಾತ್ರ ಏನು ಅನ್ನೋದು ದೊಡ್ಡ ಪ್ರಶ್ನೆಯಾಗಿದೆ. ಅಮೆರಿಕಾದಲ್ಲಿ Adani ವಿರುದ್ಧದ ಪ್ರಕರಣದಲ್ಲಿ Modi ಸರ್ಕಾರ ನೇರವಾಗಿ ಭಾಗಿಯಾಗಿದ್ದು ಹೇಗೆ? ಅಧಿಕಾರಿಗಳಿಗೆ ಲಂಚ ನೀಡೋದಿಕ್ಕೆ Modi ಸರ್ಕಾರ ಅದಾನಿಗೆ ದಾರಿ ಮಾಡಿಕೊಟ್ಟಿದೆಯಾ? ಲಂಚ ನೀಡೋದಿಕ್ಕೆ ಕಾರಣವಾದಂತಹ ಇಂಧನ ಒಪ್ಪಂದವನ್ನು ಪಡೆಯೋದಿಕ್ಕೆ Modi ಸರ್ಕಾರ ಅದಾನಿಗೆ ನೇರವಾಗಿ ಹೇಗೆಲ್ಲ ಸಹಾಯ ಮಾಡ್ತು? ಪೈಪೋಟಿನೇ ಇಲ್ಲದಂತೆ ಮಾಡಿ ಅದಾನಿಗೆ ಸುಲಭವಾಗಿ ಸೌರ ವಿದ್ಯುತ್ ಹರಾಜನ್ನ ಗೆಲ್ಲೋದಿಕ್ಕೆ ಕೇಂದ್ರ ಸರ್ಕಾರ ನೆರವಾಗಿದೆಯಾ? ಅಸಾಧಾರಣ ಹರಾಜು ಪರಿಸ್ಥಿತಿಗಳು ಮತ್ತೆ ಕೇಂದ್ರದ ವಿದ್ಯುತ್ ಸಚಿವಾಲಯ ಒದಗಿಸಿದಂತಹ ವಿನಾಯಿತಿಗಳ ಸರಣಿಗಳಿಂದಾಗಿ Adani ಹೊರತುಪಡಿಸಿ ಬೇರೆ ಯಾರಿಗೂ ಗುತ್ತಿಗೆ ಸಿಗದಂತಾಗಿದೆಯಾ? ಈ ಹಿಂದೆ ಬಿಜೆಪಿ ಇದೇ ರೀತಿಯ ಪದ್ಧತಿಯನ್ನು ಅನುಸರಿಸಿದ ಹೇಗೆ? ಕೊನೆಗೆ ಅದಾನಿಗೇನೆ ಕೊಡೋದಾದ್ರೆ ಮತ್ತೆ ಈ ಟೆಂಡರ್ ಕರೆಯೋದು ಯಾಕೆ? ಅಮೆರಿಕಾದಲ್ಲಿ ಅದಾನಿಯ ವಿರುದ್ಧ ದೋಷಾರೋಪ ಪಟ್ಟಿ ಸಲ್ಲಿಕೆಯಾಗಿ ಅರೆಸ್ಟ್ ವಾರೆಂಟ್ ಕೂಡ ಹೊರಡಿರುವಂತಹ ಹಗರಣದಲ್ಲಿ Modi ಸರ್ಕಾರದ ಪಾತ್ರ ಏನು ಅನ್ನೋದು ಎಲ್ಲೂ ಕೂಡ ಚರ್ಚೆನೇ ಆಗ್ತಾ ಇಲ್ಲ. ಈಗ ಈ ಇಡೀ ಹಗರಣದಲ್ಲಿ Modi ಸರ್ಕಾರ ಹೇಗೆ ದೊಡ್ಡ ಪಾತ್ರ ವಹಿಸಿದೆ ಅನ್ನೋದನ್ನ ರಿಪೋರ್ಟರ್ಸ್ ಕಲೆಕ್ಟಿವ್ನ ನಿತಿನ್ ಸೇಥಿ ಹಾಗೂ ಶ್ರೀ ಗಿರೀಶ್ ಜಾಲಿಯಾಳ್ ಅವರು ಮಾಡಿರುವಂತಹ ತನಿಖಾ ವರದಿ ಬಿಚ್ಚಿಟ್ಟಿದೆ. ಅದನ್ನ ಈ ವಿಡಿಯೋದಲ್ಲಿ ನಾವು ನಿಮ್ಗೆ ವಿವರವಾಗಿ ಹೇಳ್ತೀವಿ. ಇಷ್ಟು ದೊಡ್ಡ ಹಗರಣದ ಬಗ್ಗೆ ಯಾವುದೇ ಮಡಿಲ ಮೀಡಿಯಾಗಳು ಚರ್ಚೆ ಮಾಡಲ್ಲ, ಬದಲಾಗಿ ಅವ್ರು Adani ಪರವಾಗಿ ವಾದಿಸೋದ್ರಲ್ಲಿ ನಿರತವಾಗಿವೆ. ಅಮೆರಿಕ ನ್ಯಾಯಾಲಯದಲ್ಲಿ Adani ವಿರುದ್ಧ ದೋಷಾರೋಪದ ಬಗ್ಗೆಯೂ ಕೂಡ ಕನ್ನಡದಲ್ಲಿ Vartha Bharati ಮಾತ್ರ ಸರಣಿ ವಿಡಿಯೋಗಳನ್ನ ಮಾಡಿದೆ. ಹಾಗಾಗಿ ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿಬಿಡಿ, ನಮ್ಮನ್ನ ಬೆಂಬಲಿಸಿ ಪ್ರೋತ್ಸಾಹಿಸಿ. Adani ವಿದ್ಯುತ್ ಹಗರಣದಲ್ಲಿ Modi ಸರ್ಕಾರದ ಪಾತ್ರದ ಬಗ್ಗೆ ನಿಮಗೇನು ಅಭಿಪ್ರಾಯ ಇದೆ ಅದನ್ನು ಕೆಳಗಡೆ ಕಮೆಂಟ್ ಮಾಡಿ. ಈ ವಿಡಿಯೋನ ಕೊನೆಯವರೆಗೂ ನೋಡಿ, ಇದರ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ, ಸತ್ಯವನ್ನ ಎಲ್ರಿಗೂ ತಲುಪಿಸಿ. ಈಗ ವಿಷಯಕ್ಕೆ ಬರೋಣ. ಗೌತಮ್ ಅದಾನಿಯ ವಿರುದ್ಧ ಅಮೆರಿಕದ ನ್ಯಾಯಾಲಯದಲ್ಲಿ ದಾಖಲಾಗಿರುವಂತಹ ಎರಡ್ ಸಾವಿರ ಕೋಟಿಗೂ ಹೆಚ್ಚು ಲಂಚ ನೀಡಿಕೆಯ ಮೂಲಕ ಬಂಪರ್ ಲಾಭದಾಯಕ ಸೌರ ಒಪ್ಪಂದಗಳನ್ನು ಪಡೆದಂತಹ ಆರೋಪದಲ್ಲಿ Solar Energy Corporation of India ಅಂದ್ರೆ ಎಸ್ ಇ ಸಿ I ಪ್ರಮುಖ ಪಾತ್ರವನ್ನು ವಹಿಸಿದೆ. Solar Energy Corporation of India Bharat ಸರ್ಕಾರದ ಕಂಪನಿ. ಇದು ಪ್ರಧಾನಿ ನರೇಂದ್ರ Modi ಅವರ ನೇತೃತ್ವದಲ್ಲಿ ನಡೀತಾ ಇರುವಂತಹ ಕಂಪನಿ. Adani ಲಂಚ ಹಗರಣ ಬೆಳಕಿಗೆ ಬಂದಾಗಿನಿಂದಲೂ ಕೂಡ Adani ಬಗ್ಗೆ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಆದ್ರೆ ಭಾರತ ಸರ್ಕಾರದ ಈ ಕಂಪನಿಯ ಬಗ್ಗೆ ಮಾತ್ರ ಎಲ್ಲೂ ಚರ್ಚೆ ಇಲ್ಲ. Adani ಲಂಚ ಹಗರಣದಲ್ಲಿ ಸೋಲಾರ್ ಎನರ್ಜಿ ಕಾರ್ಪೊರೇಷನ್ ಆಫ್ ಇಂಡಿಯಾದ ಶಂಕಾಸ್ಪದ ಪಾತ್ರವನ್ನ ರಿಪೋರ್ಟರ್ಸ್ ಕಲೆಕ್ಟಿವ್ ಬಹಿರಂಗಪಡಿಸಿದೆ. Adani ಗ್ರೂಪ್ ಮಾತ್ರ ಒಪ್ಪಂದವನ್ನ ಪಡೆಯೋ ಹಾಗೆ ನಿಯಮಗಳನ್ನ ಹೇಗೆಲ್ಲ ಬದಲಾಯಿಸಲಾಗಿದೆ ಅನ್ನೋದ್ರ ಬಗ್ಗೆ ಈ ಒಂದು ವರದಿಯಲ್ಲಿ ಹೇಳಲಾಗಿದೆ. Adani ಗ್ರೂಪ್ ತನ್ನ ಪ್ರತಿಸ್ಪರ್ಧಿ ನವಯುಗ್ ಇಂಜಿನಿಯರಿಂಗ್ ಲಿಮಿಟೆಡ್ ಅನ್ನ ಬದಿಗೆ ಸರಿಸಿ ಗುತ್ತಿಗೆಯನ್ನ ತನ್ನದಾಗಿಸಿಕೊಳ್ಳೋದಿಕ್ಕೆ ಹೇಗೆ ಸಾಧ್ಯ ಆಗಿದೆ ಅನ್ನೋದನ್ನ ನಿತಿನ್ ಸೇಥಿ ಮತ್ತೆ ಶ್ರೀ ಗಿರೀಶ್ ಜಾಲಿಯಾಳ್ ಅವರ ವರದಿ ವಿವರಿಸಿದೆ. ಆ ವರದಿಯ ಶೀರ್ಷಿಕೆನೇ ಸೂಚಿಸುವ ಹಾಗೆ ಈ ಅನುಮಾನಾಸ್ಪದ ಸೌರ ವಿದ್ಯುತ್ ಹರಾಜಿನ ಹಿಂದೆ ಪೂರ್ತಿ ಪಾತ್ರ ನಿರ್ವಹಿಸಿರೋದು Modi ಸರ್ಕಾರ. ಸೌರಶಕ್ತಿ ಹರಾಜು ಪ್ರಕ್ರಿಯೆಯಲ್ಲಿ Adani ಕಂಪನಿಗೆ ಇನ್ನಿಲ್ಲದಂತಹ ರಿಯಾಯಿತಿಗಳನ್ನ Solar Energy Corporation of India ಅಂದ್ರೆ ಎಸ್ ಇ ಸಿ I ಕೊಟ್ಟಿದೆ ಅನ್ನುವಂಥ ಒಂದು ವಿಚಾರ ಬರುತ್ತೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ Solar Energy Corporation of India ಒಂದು ಟೆಂಡರ್ ಅನ್ನ ಕರೆಯುತ್ತೆ.
ಅದರಲ್ಲಿ Adani ಪಾಲುದಾರಿಕೆಯ company Azure Power India Limited ಗೆದ್ದಿತ್ತು. ಮಹಾರಾಷ್ಟ್ರದಲ್ಲಿನ ಆರ್ ಸಾವಿರದ ಆರುನೂರು ಮೆಗಾವ್ಯಾಟ್ ಹೈಬ್ರಿಡ್ ಸೋಲಾರ್ ಮತ್ತೆ ಉಷ್ಣ ವಿದ್ಯುತ್ ಸ್ಥಾವರಕ್ಕೆ ವಿದ್ಯುತ್ ಪೂರೈಸುವಂತಹ ಗುತ್ತಿಗೆಯನ್ನ Adani ಕಂಪನಿ ಪಡೆದುಕೊಳ್ತು. ಅದೇ ಅಜೂರೆ ಪವರ್ ಈಗ ಸುದ್ದಿಯಲ್ಲಿರೋದು ಅಧಿಕಾರಿಗಳಿಗೆ ಹಣ ನೀಡಿದಂತ ಒಂದು ಆರೋಪಕ್ಕಾಗಿ. ದುಬಾರಿ ಸೌರಶಕ್ತಿಯನ್ನು ಖರೀದಿ ಮಾಡೋದಕ್ಕೆ ರಾಜ್ಯ ಸರ್ಕಾರಿ ಅಧಿಕಾರಿಗಳಿಗೆ ಎರಡ್ ಸಾವಿರ ಕೋಟಿ ರೂಪಾಯಿಗಳಿಗಿಂತ ಹೆಚ್ಚು ಲಂಚ ನೀಡೋದಕ್ಕೆ Adani ಗ್ರೂಪ್ನೊಂದಿಗೆ ಸಹಕರಿಸಿದ್ದಾರೆ ಅಂತ ಆರೋಪ ಮಾಡಲಾಗಿದೆ. ಸಾಕಷ್ಟು ನಿಯಂತ್ರಕ ಮೇಲ್ವಿಚಾರಣೆ ಇಲ್ಲದೆ ಸೌರಶಕ್ತಿಯನ್ನು ಹರಾಜು ಮಾಡೋದಕ್ಕೆ ವಿದ್ಯುತ್ ಸಚಿವಾಲಯ, ನವೀಕರಿಸಬಹುದಾದಂತಹ ಇಂಧನ ಸಚಿವಾಲಯ ಮತ್ತು ಎಸ್ ಇ ಸಿ ಐಲಿ ಲಭ್ಯವಿರುವಂತಹ ಒಂದು ವಿಶಾಲವಾದ ನೀತಿ ವಿವೇಚನೆಯನ್ನು ಬಳಸಿಕೊಂಡು ಇದನ್ನ ಮಾಡಲಾಗಿದೆ ಅಂತ ದಾಖಲೆಗಳು ತೋರಿಸುತ್ತವೆ. Adani ಗ್ರೂಪ್ಗೆ ಸರಿ ಹೊಂದೋ ಹಾಗೆ ಸೌರ ವಿದ್ಯುತ್ ಟೆಂಡರ್ಗಳನ್ನು ಸಿದ್ಧಪಡಿಸಿರೋದು ಇದೇ ಮೊದಲೇನಲ್ಲ. ಎರಡು ಬಿಜೆಪಿ ಆಡಳಿತದ ರಾಜ್ಯ ಸರ್ಕಾರಗಳಲ್ಲಿ Adani ಗ್ರೂಪ್ನ ಯೋಜನೆಗಳು ಮತ್ತು ಕಾರ್ಯಾಚರಣೆಗಳಿಗೆ ಆಕರ್ಷಕವಾಗಿ ಹೊಂದಿಕೊಳ್ಳುವಂತಹ ಟೆಂಡರ್ಗಳನ್ನ ಹೇಗೆ ಹಾಕಲಾಗಿತ್ತು ಅನ್ನೋದನ್ನ ರಿಪೋರ್ಟರ್ಸ್ ಕಲೆಕ್ಟಿವ್ ಈ ಹಿಂದೆ ಬಹಿರಂಗಪಡಿಸಿದೆ. ವರದಿ ಮಾಡಿದಂತ ಹೊತ್ತಿನಲ್ಲಿ Adani ಗ್ರೂಪ್ ಆಗಲೇ ಒಂದು ಟೆಂಡರ್ ಅನ್ನ ಪಡೆದುಕೊಂಡಿತ್ತು ಮತ್ತು ಇನ್ನೊಂದನ್ನ ಗೆಲ್ಲುವಂತಹ ತಯಾರಿಯಲ್ಲಿತ್ತು. ಆದ್ರೆ ರಿಪೋರ್ಟರ್ಸ್ ಕಲೆಕ್ಟಿವ್ ತನಿಖಾ ವರದಿ ಪ್ರಕಟಿಸಿದ ಒಂದು ತಿಂಗಳ ನಂತರ ಎರಡನೇ ಟೆಂಡರ್ ಅನ್ನ ಹಿಂತೆಗೆದುಕೊಳ್ಳಾಯಿತು. ಎರಡ್ ಸಾವಿರದ ಹನ್ನೊಂದರಿಂದ ಎಸ್ ಇ ಸಿ I ಹರಾಜಿನ ಮೂಲಕ ಉತ್ಪಾದಕರಿಂದ ವಿದ್ಯುತ್ ಖರೀದಿ ಮಾಡೋದು ಮತ್ತು ಅದನ್ನ ಕಮಿಷನ್ಗಾಗಿ ರಾಜ್ಯಗಳಿಗೆ ಮಾರಾಟ ಮಾಡುವಲ್ಲಿ ಮಧ್ಯವರ್ತಿಯ ಕೆಲಸ ಮಾಡ್ತಾ ಇದೆ. ವಿದ್ಯುತ್ ಸಚಿವಾಲಯ ಹರಾಜು ಮಾರ್ಗಸೂಚಿಗಳನ್ನು ನಿರ್ಧಾರ ಮಾಡುತ್ತೆ. ನವೀಕರಿಸಬಹುದಾದಂತಹ ಇಂಧನ ಸಚಿವಾಲಯ ಮತ್ತೆ ಎಸ್ ಇ ಸಿ I ಹರಾಜು ವಿವರಗಳನ್ನ ತಯಾರಿಸುವಂತ ಒಂದು ಸ್ವಾತಂತ್ರ್ಯ ಹೊಂದಿವೆ. ಎಸ್ ಇ ಸಿ I ಮಂಡಳಿ ನಿವೃತ್ತ I A S ಅಧಿಕಾರಿಯ ನೇತೃತ್ವದಲ್ಲಿದೆ. ಇತರ ಸರ್ಕಾರಿ ವಲಯದ ಅಧಿಕಾರಿಗಳು ಕೂಡ ನಿರ್ದೇಶಕರಾಗಿರ್ತಾರೆ. ನವೀಕರಿಸಬಹುದಾದಂತಹ ಇಂಧನ ಸಚಿವಾಲಯದಿಂದ ಇಬ್ಬರು ಹಿರಿಯ ಅಧಿಕಾರಿಗಳಿರ್ತಾರೆ. ಈಗ ಮಹಾರಾಷ್ಟ್ರದ ಮಾಜಿ ಸಚಿವ ಬಿಜೆಪಿ ಸದಸ್ಯ ರಾಜ್ಕುಮಾರ್ ಸುದಂ ಬಡೋಲೆ ಸ್ವತಂತ್ರ ನಿರ್ದೇಶಕರಾಗಿದ್ದಾರೆ. ಎರಡ್ ಸಾವಿರದ ಹದಿನೆಂಟರಲ್ಲಿ ಸೌರ ವಿದ್ಯುತ್ ಘಟಕಗಳನ್ನು ಉತ್ಪಾದಿಸುವಂತಹ ಕಂಪನಿಗಳಿಂದ ಬೃಹತ್ ಪ್ರಮಾಣದ ಸೌರಶಕ್ತಿಯನ್ನು ಖರೀದಿ ಮಾಡೋದಕ್ಕೆ ಎಸ್ ಇ ಸಿ I ನಿರ್ಧಾರ ಮಾಡಿತು ಮತ್ತು ಅದನ್ನ ಉತ್ಪಾದನೆ ಸಂಯೋಜಿತ ಹರಾಜು ಅಂತ ಕರೀತು. ಭಾರತದಲ್ಲಿ ಎರಡೂ ವ್ಯವಹಾರಗಳಲ್ಲಿ ಕೆಲವೇ ಕೆಲವರು ಮಾತ್ರ ಇದ್ದಾರೆ ಮತ್ತು ಎಸ್ ಇ ಸಿ I ನಿರೀಕ್ಷಿಸುವಂತಹ ಮಟ್ಟದಲ್ಲಿ ಕಾರ್ಯನಿರ್ವಹಿಸುವವರು ಕೂಡ ಇನ್ನೂ ಕಡಿಮೆ. ಅದರಲ್ಲಿ Adani ಗ್ರೂಪ್ ಕೂಡ ಒಂದು. ಈ ಟೆಂಡರ್ಗಳು ದೇಶೀಯ ಸೌರ ಉತ್ಪಾದನಾ ಕೈಗಾರಿಕೆಗಳಿಗೆ ಬೆಂಬಲವಾಗಿರಲಿದೆ ಅಂತ ಬಿಂಬಿಸಲಾಗಿತ್ತು. ಆದ್ರೂ ಅಂಥ ಕಂಪನಿಗಳಿಗೆ ನೆರವಾಗುವಂತಹ ನಿಟ್ಟಿನಲ್ಲಿ ಅದು ಏನನ್ನೂ ಮಾಡಲಿಲ್ಲ. ಟೆಂಡರ್ ಷರತ್ತುಗಳನ್ನು ಎರಡ್ ಸಾವಿರದ ಹತ್ತೊಂಬತ್ತರವರೆಗೆ ಹಲವು ಬಾರಿ ತಿರುಚಲಾಯಿತು. ಈ ಟೆಂಡರ್ ಅಡಿಯಲ್ಲಿ ರಾಜ್ಯ ಸರ್ಕಾರಗಳು ವಿದ್ಯುತ್ ಖರೀದಿಸೋದಕ್ಕೆ ಅನುವು ಮಾಡ್ಕೊಳ್ಳೋದಕ್ಕೆ ಎಸ್ ಇ ಸಿ I ಒಂದೂವರೆ ವರ್ಷಕ್ಕೂ ಹೆಚ್ಚು ಸಮಯವನ್ನು ತೆಗೆದುಕೊಳ್ಳುತ್ತೆ. ಎಸ್ ಇ ಸಿ I ಹರಾಜಿಗೆ ಮೂರು ಬಿಡ್ಗಳು ಬಂದವು. ಒಂದು Adani ಗ್ರೂಪ್, ಅಜುರೆ ಗ್ರೂಪ್ ಮತ್ತು ನವಯು ಗ್ರೂಪ್ನಿಂದ ಬಿಡ್ಗಳು ಬಂದವು. Adani ಗ್ರೂಪ್ ಪರವಾಗಿ ಎಂಥ ಆಟ ಆಡ್ಲಾಯ್ತು ಅಂತ ಅಂದ್ರೆ, ನವಯು ಗ್ರೂಪ್ ಸೌರಶಕ್ತಿಯನ್ನ ಪ್ರತಿ ಯೂನಿಟ್ ವಿದ್ಯುತ್ಗೆ ಎರಡು ಪಾಯಿಂಟ್ ಒಂಬತ್ತು ಮೂರು ರೂಪಾಯಿಗೆ ಮಾರಾಟ ಮಾಡೋದಕ್ಕೆ ಮುಂದಾಗಿದ್ದಾಗ ಪ್ರತಿ ಯೂನಿಟ್ಗೆ ರೂಪಾಯಿ ಎರಡು ಪಾಯಿಂಟ್ ಒಂಬತ್ತು ಎರಡಕ್ಕೆ ವಿದ್ಯುತ್ ಮಾರಾಟ ಮಾಡೋದಕ್ಕೆ Adani ಬಿಡ್ ಮಾಡಿದ್ರು.
ಅಜೂರೆ ಕೂಡ ಅದೇ ಬೆಲೆಗೆ ಹದಿನೈದು ನಿಮಿಷ ಮುಂಚೆ ಬಿಡ್ ಮಾಡಿತ್ತು. ಈ ಎರಡೂ ಕಂಪನಿಗಳಿಗೆ ಬಿಡ್ ಸಿಕ್ತು. ಹರಾಜು ಕರೆಯುವ ಸಂದರ್ಭದಲ್ಲಿ ಹಲವಾರು ಷರತ್ತುಗಳಿದ್ವು. ಅದರಂತೆಯೇ ಮೂವತ್ತು ತಿಂಗಳ ಅವಧಿಯಲ್ಲಿ ವಾರ್ಷಿಕವಾಗಿ ಕನಿಷ್ಠ ಐನೂರು ಮೆಗಾವ್ಯಾಟ್ ಸಾಮರ್ಥ್ಯದ ಒಂದು ಸೌರ ವಿದ್ಯುತ್ ಘಟಕಗಳನ್ನ ಉತ್ಪಾದಿಸುವಂತ ಉತ್ಪಾದನಾ ಘಟಕಗಳನ್ನು ಸ್ಥಾಪಿಸೋದಕ್ಕೆ ಬಿಡ್ದಾರರು ಬದ್ಧರಾಗಿರ್ಬೇಕಾಗಿತ್ತು. ಮುಂದಿನ ಇಪ್ಪತ್ತೈದು ವರ್ಷಗಳವರೆಗೆ ಬೃಹತ್ ಪ್ರಮಾಣದಲ್ಲಿ ವಿದ್ಯುತ್ ಖರೀದಿಸುವಂತಹ ಭರವಸೆಯ ಮೂಲಕ ಸೋಲಾರ್ ಘಟಕ ಸ್ಥಾಪಿಸುವಂತಹ ಕಂಪನಿಯ ವೆಚ್ಚದ ಮೇಲೆ ಸಬ್ಸಿಡಿ ಆಕರ್ಷಣೆ ಇತ್ತು. ವಿಶಿಷ್ಟ ಬಿಡ್ ಷರತ್ತುಗಳ ಕಾರಣದಿಂದಾಗಿ Adani ಮತ್ತೆ ಅಜೂರೆ ಗ್ರೂಪ್ ಟೆಂಡರ್ ಅನ್ನ ಪಡೆದಂತ ಬೆಲೆಯಲ್ಲಿ ಇಪ್ಪತ್ತೈದು ವರ್ಷಗಳಲ್ಲಿ ಒಂದು ಪಾಯಿಂಟ್ ಐದು ಲಕ್ಷ ಕೋಟಿ ರೂಪಾಯಿ ಖಚಿತವಾದಂತಹ ಆದಾಯವನ್ನು ಗಳಿಸಬಹುದು. ಇದರಲ್ಲಿ Adani ಗ್ರೂಪ್ ಅಜೂರೆಗಿಂತ ದುಪ್ಪಟ್ಟು ಗಳಿಸುತ್ತೆ. Adani ಮತ್ತೆ ಅಜೂರೆ ಸಾಮಾನ್ಯವಾಗಿ ಪ್ರಚಲಿತದಲ್ಲಿರುವಂತಹ ಸೌರ ವಿದ್ಯುತ್ ದರಗಳಿಂದ ಅನಾಯಾಸವಾಗಿ ಇಪ್ಪತ್ತೆರಡು ಸಾವಿರ ಕೋಟಿ ರೂಪಾಯಿ ಆದಾಯವನ್ನು ಗಳಿಸಲಿದ್ದಾರೆ ಅಂತ ಸಂಶೋಧಕರು ಅಂದಾಜು ಮಾಡಿದ್ರು. ಸಂಶೋಧಕರ ಲೆಕ್ಕಾಚಾರದ ಪ್ರಕಾರ ಹಾಗೆ the collective ಅಂದಾಜಿನ ಪ್ರಕಾರ ಪ್ರತಿ ಯೂನಿಟ್ಗೆ ಎರಡು ಪಾಯಿಂಟ್ ಒಂಬತ್ತು ಎರಡು ರೂಪಾಯಿನಂತೆ ಬಿಡ್ ಅನ್ನ ಗೆದ್ದಿರುವಂತಹ ಬೆಲೆಯ ಅನುಸಾರ ಎರಡು ಸಮೂಹಗಳು ಇಪ್ಪತ್ತೈದು ವರ್ಷಗಳಲ್ಲಿ ಒಂದು ಪಾಯಿಂಟ್ ಐದು ಲಕ್ಷ ಕೋಟಿಗೂ ಹೆಚ್ಚು ಆದಾಯವನ್ನು ಗಳಿಸುತ್ತವೆ. ಅಮೆರಿಕ ನ್ಯಾಯಾಲಯದ ಆರೋಪಗಳ ಪ್ರಕಾರ ಎರಡು ಖಾಸಗಿ ಸಂಸ್ಥೆಗಳು ಎಸ್ ಇ ಸಿ ಐನೊಂದಿಗೆ ವಿದ್ಯುತ್ ಖರೀದಿ ಒಪ್ಪಂದಗಳಿಗೆ ಸಹಿ ಹಾಕೋದಿಕ್ಕೆ ರಾಜ್ಯ ಸರ್ಕಾರಿ ಅಧಿಕಾರಿಗಳಿಗೆ ಎರಡು ಸಾವಿರ ಕೋಟಿ ರೂಪಾಯಿಗೂ ಹೆಚ್ಚು ಮೌಲ್ಯದ ಲಂಚವನ್ನು ನೀಡಿವೆ. ಒಪ್ಪಂದಗಳಿಗೆ ಸಹಿ ಹಾಕುವ ಮೂಲಕ ರಾಜ್ಯಗಳು ಮುಂದಿನ ಎರಡೂವರೆ ದಶಕಗಳವರೆಗೆ ವಿದ್ಯುತ್ ಖರೀದಿ ಮಾಡ್ತವೆ. ಇಲ್ಲಿ ಇನ್ನೂ ಒಂದು ವಿಷಯ ಇದೆ. ಯೂನಿಟ್ಗೆ ಎರಡು ಪಾಯಿಂಟ್ ಒಂಬತ್ತು ಎರಡು ರೂಪಾಯಿನಂತೆ ಬಿಡ್ ಪಡೆದಂಥ ಒಂದೂವರೆ ವರ್ಷಗಳ ನಂತರ ಈ ಸಂಸ್ಥೆಗಳು ತಾವಾಗಿನೇ ಸುಂಕಗಳನ್ನು ಎರಡು ಪಾಯಿಂಟ್ ಐದು ನಾಲ್ಕು ಮತ್ತೆ ಎರಡು ಪಾಯಿಂಟ್ ನಾಲ್ಕು ಎರಡಕ್ಕೆ ತಗ್ಗಿಸಿದ್ವು. ಅಂದ್ರೆ ಅವ್ರು ಗೆದ್ದಿದಂತಹ ದರ ಸಮರ್ಥನೀಯವಲ್ಲ ಅನ್ನೋದಕ್ಕೆ ಇದು ಸ್ಪಷ್ಟ ಸಾಕ್ಷಿ. ಕೊಳ್ಳುವಂತಹ ಶಕ್ತಿಯ ಹೊಸ ಬೆಲೆಗಳನ್ನ ಈಗ ಕೇಂದ್ರ ಸರ್ಕಾರದ ಪವರ್ ರೆಗ್ಯುಲೇಟರ್ ಅನುಮೋದಿಸಬೇಕಾಗಿದೆ. ಯಾಕಿಲ್ಲಿ ನವಯುಗನ ಹೊರಗಿಡ್ಲಾಯ್ತು ಅನ್ನೋದು ಪ್ರಶ್ನೆ. ನವಯುಗ್ ಗ್ರೂಪ್ನ ನವಯುಗ್ ಇಂಜಿನಿಯರಿಂಗ್ ಪ್ರತಿ ಯೂನಿಟ್ ವಿದ್ಯುತ್ಗೆ ಒಂದು ಪೈಸೆಯಷ್ಟು ಹರಾಜಿನಲ್ಲಿ ಸೋತಿದ್ರು ಕೂಡ ಈ ಮಧ್ಯೆ ಅದು ಸದ್ದಿಲ್ಲದೆ ಮತ್ತೊಂದು ಒಪ್ಪಂದವನ್ನು ಮಾಡ್ತಾ ಇತ್ತು. ಭಾರತದ ಎರಡನೇ ಅತಿ ದೊಡ್ಡ ಖಾಸಗಿ ಬಂದರಾಗಿರುವಂತಹ ಕೃಷ್ಣಪಟ್ಟಣಂ ಬಂದರಿನಲ್ಲಿ ತನ್ನ ಪಾಲನ್ನ ಮಾರಾಟ ಮಾಡೋದಕ್ಕೆ ಕಂಪನಿ Adani ಗ್ರೂಪ್ನೊಂದಿಗೆ ಮಾತುಕತೆ ನಡೆಸ್ತಾ ಇತ್ತು. ಆಗಸ್ಟ್ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಬಂದರಿನ ಮಾತುಕತೆಯ ಸುದ್ದಿ ಹೊರಬಂತು. ಆ ಹೊತ್ತಿಗೆ ನವಯುಗ್ ಗ್ರೂಪ್ ಚುನಾವಣಾ ಬಾಂಡ್ಗಳ ಮೂಲಕ ಬಿಜೆಪಿಗೆ ರೂಪಾಯಿ ನಲವತ್ತೈದು ಕೋಟಿ ರೂಪಾಯಿ ದೇಣಿಗೆಯನ್ನ ನೀಡಿದ್ದು ಕೂಡ ಆಗಿತ್ತು. ನವೆಂಬರ್ ಎರಡ್ ಸಾವಿರದ ಹತ್ತೊಂಬತ್ತರ ಹೊತ್ತಿಗೆ ಬಂದರಿನ ಮಾತುಕತೆಗಳು ಇನ್ನೂ ನಡೀತಾ ಇರುವಾಗಲೇ ಅದು ಎಸ್ ಇ ಸಿ ಐನ ಮುಂದೆ Adani ಗ್ರೂಪ್ಗೆ ಪ್ರತಿಸ್ಪರ್ಧಿಯಾಗಿ ಬಿಡ್ ಮಾಡ್ತು. Adani ಗ್ರೂಪ್ ಮತ್ತು ಅಜುರೆ ಸೋಲಾರ್ ಬಿಡ್ ಅನ್ನ ಗೆದ್ವು ಮತ್ತು ಒಂದು ತಿಂಗಳ ನಂತರ Adani ಸಮೂಹ ನವಯುಗ ಗುಂಪಿನೊಂದಿಗೆ ಬಂದರು ಒಪ್ಪಂದವನ್ನ ಮಾಡಿಕೊಂಡ ಬಗ್ಗೆ ವರದಿ ಬಂತು. ಜನವರಿ ಎರಡ್ ಸಾವಿರದ ಇಪ್ಪತ್ತರ ಹೊತ್ತಿಗೆ ಒಪ್ಪಂದವನ್ನ ಔಪಚಾರಿಕವಾಗಿ ಘೋಷಣೆ ಮಾಡಲಾಯಿತು. Adani ಗ್ರೂಪ್ ನವಯುಗ ಸಮೂಹದಿಂದ ಬಂದರಿನಲ್ಲಿ ಶೇಕಡ ಎಪ್ಪತ್ತೈದು ಇಕ್ವಿಟಿಯನ್ನ ಮೂರ್ ಸಾವಿರದ ಮೂರ್ನೂರ ಎಪ್ಪತ್ತೈದು ಕೋಟಿ ರೂಪಾಯಿ ಪಡೆದಿದೆ. ಬಿಡ್ದಾರರ ನಡುವೆನೆ ಈ ರೀತಿ ಒಳ ಒಪ್ಪಂದಗಳಾಗಿ ವ್ಯವಹಾರ ಕುದುರಿದ್ದಲ್ಲಿ ಅಂತಹ ಬಿಡ್ಡಿಗಳ ಬಗ್ಗೆ ತನಿಖೆಯ ಅಗತ್ಯ ಇದೆ ಅಂತ ವರದಿ ಪ್ರತಿಪಾದಿಸಿದೆ. ಬಿಡ್ದಾರರು ಸ್ಪಷ್ಟವಾಗಿ ಪರಸ್ಪರ ಸಂಬಂಧ ಹೊಂದಿದ್ರೆ ಅಂತಹ ತನಿಖೆ ಹೆಚ್ಚು ಮುಖ್ಯ ಆಗುತ್ತೆ. ಆದ್ರೆ ನವಯುಗ ಮತ್ತು Adani ಗ್ರೂಪ್ಗಳು ಅಂತಹ ತನಿಖೆಯಿಂದ ತಪ್ಪಿಸಿಕೊಳ್ಳಲು ಕೂಡ ಗೆದ್ದಿವೆ. ಕಾನೂನುಬದ್ಧವಾಗಿ ಬಂದರು ಒಪ್ಪಂದವನ್ನ ಜನವರಿ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಅಧಿಕೃತವಾಗಿ ಮೊಹರು ಮಾಡಿದ ನಂತರ ಮತ್ತೆ ಸೆಬಿಗೆ ಘೋಷಿಸಿದ ನಂತರ ಇಬ್ರು ಒಟ್ಟಾದ್ರು.
ನವಯುಗ ಪ್ರತಿಸ್ಪರ್ಧಿಯಾಗಿ ಕಾರ್ಯನಿರ್ವಹಿಸಿದಂಥ ಸೌರ ವಿದ್ಯುತ್ ಹರಾಜಿನಲ್ಲಿ Adani ಗ್ರೂಪ್ ಗೆದ್ದಂಥ ಕೆಲ ವಾರಗಳ ನಂತರ ಇದು ನಡೀತು. ಸೋಲಾರ್ ಹರಾಜಿಗೆ ಪ್ರತಿಸ್ಪರ್ಧಿಗಳಾಗಿ ಪರಸ್ಪರ ವಿರುದ್ಧ ಹರಾಜು ಹಾಕ್ತಾ ಇದ್ರು ಸಹ ಬಂದರು ಒಪ್ಪಂದಕ್ಕಾಗಿ ಇಬ್ರು ಕೂಡ ತಿಂಗಳುಗಟ್ಟಲೆ ಮಾತುಕತೆಯನ್ನ ನಡೆಸ್ತಾ ಇದ್ರು ಅನ್ನೋದು ಸಾರ್ವಜನಿಕವಾಗಿ ತಿಳಿದಿರುವಂತಹ ಅಂಶ. ಆದ್ರೂ ಕೂಡ ಎಸ್ ಇ ಸಿ I ಇವ್ರ ಬಗ್ಗೆ ತಕರಾರೆತ್ತದೆ ಉಳಿದ್ಬಿಡ್ತು. ಜನಸಾಮಾನ್ಯರ ಮೇಲೆ ಹೊರೆಯಾಗದಂಥ ರೀತಿಯಲ್ಲಿ ವಿದ್ಯುತ್ ವಿತರಿಸೋದಕ್ಕೆ ಅನುಕೂಲವಾಗುವಂತೆ ದರವನ್ನ ನಿಗದಿ ಮಾಡಬೇಕಾಗಿತ್ತು. ಆದ್ರೆ ಸಿಕ್ಕಾಪಟ್ಟೆ ಬೆಲೆಗೆ ವಿದ್ಯುತ್ತನ್ನ ಖರೀದಿ ಮಾಡುವ Adani ಕಂಪನಿಗೆ ಲಾಭ ಮಾಡಿಕೊಡುವಂಥ ಕೆಲಸ ನಡೀತಿಲ್ಲಿ. ಹೀಗ್ಯಾಕೆ ಅದಾನಿಗೆ ಅನಗತ್ಯವಾಗಿ ಲಾಭ ಮಾಡಿಕೊಡೋದಕ್ಕೆ ಕಸರತ್ತನ್ನ ಮಾಡಲಾಯಿತು? ಇಂಥ ಹಲವು ಪ್ರಶ್ನೆಗಳು ಹಾಗೇನೆ ಉಳಿದು ಬಿಡುತ್ತವೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ Vartha Bharati. ನೀವೇನು Vartha Bharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.